ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವನು ಕೆಲವು ವಾನರ ವೀರರಿಗೆ ದಕ್ಷಿಣ ದಿಕ್ಕಿನ ಪರಿಚಯವನ್ನು ಮಾಡಿಕೊಟ್ಟು ಸೀತಾನ್ವೇಷಣೆಗೆ ಕಳುಹಿಸಿಕೊಟ್ಟುದು ಎಂಬ ನಲವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತತಃ ಪ್ರಸ್ಥಾಪ್ಯ ಸುಗ್ರೀವಸ್ತನ್ ತತಃ ಪ್ರಸ್ಥಾಪ್ಯ ಸುಗ್ರೀವಸ್ತನ್ಮಹದ್ವಾನರಂ ಬಲಂ ದಕ್ಷಿಣಾಂ ಪ್ರೇಷಯಾಮಾಸ ವಾನರಾನಭಿಲಕ್ಷಿತಾಂ. ಸುಗ್ರೀವನು ಸೀತೆಯನ್ನು ಹುಡುಕಲು ವಾನರರ ಮಹಾಸೈನ್ಯವನ್ನು ಪೂರ್ವ ದಿಕ್ಕಿಗೆ ಕಳುಹಿಸಿದ ನಂತರ ಕಾರ್ಯನಿರ್ವಹಣೆಯಲ್ಲಿ ಸಮರ್ಥರೆಂದು ನಿರ್ಣಯಿಸಲ್ಪಟ್ಟ ವಾನರ ನಾಯಕರನ್ನು ದಕ್ಷಿಣ ದಿಕ್ಕಿಗೆ ಕಳುಹಿಸಿದನು. ಆಯಾ ಪ್ರದೇಶಗಳಲ್ಲಿನ ವಿಶೇಷ ವಿಷಯಗಳನ್ನು ತಿಳಿದಿದ್ದ ಕಪಿ ಗಣೇಶ್ವರನಾದ ಸುಗ್ರೀವನು ಅಗ್ನಿಯ ಮಗನಾದ ನೀಲ, ವಾನರ ಶ್ರೇಷ್ಠನಾದ ಹನುಮಂತ, ಪಿತಾಮಹನ ಮಗನಾದ ಮಹಾತೇಜಸ್ವಿಯಾದ ಜಾಂಬವಂತ, ಸುಹೋತ್ರ, ಶರಾರಿ, ಶರಗುಲ್ಮ, ಗಜ, ಗವಾಕ್ಷ, ಗವಯ, ಸುಷೇಣ, ವೃಷಭ, ಮೈಂದ, ದ್ವಿವಿಧ, ವಿಜಯ, ಗಂಧಮಾದನ, ಹುತಾಶನನ ಇಬ್ಬರು ಮಕ್ಕಳಾದ ಉಲ್ಕಾಮುಖ, ಅನಂಗ ಇವರೇ ಮುಂತಾದ ವೇಗ ಪರಾಕ್ರಮ ಸಂಪನ್ನರಾದ ಅಂಗದ ಪ್ರಮುಖರಾದ ವಾನರ ಶ್ರೇಷ್ಠರನ್ನು ಸೀತಾನ್ವೇಷಣೆಗೆ ಸೀತಾನ್ವೇಷಣೆಗಾಗಿ ಕಳುಹಿಸಿಕೊಟ್ಟನು. ಮಹಾಬಲನಾದ ಅಂಗದನನ್ನು ಕಪಿವೀರರಿಗೆ ನಾಯಕನನ್ನಾಗಿ ಮಾಡಿ ದಕ್ಷಿಣ ದಿಕ್ಕಿಗೆ ಹೋಗುವಂತೆ ಆಜ್ಞಾಪಿಸಿದನು. ಹಾಗೆ ಕಳುಹಿಸಿಕೊಡುವಾಗ ಅವರಿಗೆ ದಕ್ಷಿಣ ದಿಕ್ಕಿನಲ್ಲಿದ್ದ ಹಲವಾರು ದುರ್ಗಮವಾದ ಪ್ರದೇಶಗಳ ಪರಿಚಯ ಮಾಡಿಕೊಟ್ಟನು. ವಾನರ ಶ್ರೇಷ್ಠರೇ, ಸಾವಿರಾರು ಶಿಖರಗಳುಳ್ಳ ನಾನಾ ವಿಧವಾದ ವೃಕ್ಷಗಳಿಂದಲೂ ಲತೆಗಳಿಂದಲೂ ಸಮಾವೃತವಾಗಿರುವ ವಿಂಧ್ಯ ಪರ್ವತಕ್ಕೆ ಹೋಗಿರಿ. ಅಲ್ಲಿಂದ ಮುಂದೆ ಮಹಾಸರ್ಪಗಳಿಂದ ಸಂಸೇವಿಸಲ್ಪಡುತ್ತಿರುವ ದುರ್ಗಮವಾದ ನರ್ಮದಾ ನದಿಯ ತೀರಕ್ಕೆ ಹೋಗಿರಿ. ಮುಂದೆ ರಮ್ಯವಾದ ಗೋದಾವರಿ, ಕೃಷ್ಣವೇಣಿ ಮಹಾನದಿಗಳ ತೀರ ಪ್ರದೇಶಗಳಿಗೆ ಹೋಗಿರಿ. ಅನಂತರ ಮಹಾಭಾಗ್ಯಶಾಲಿನಿಯಾದ ಮಹಾಸರ್ಪಗಳಿಂದ ಆಶ್ರಯಿಸಲ್ಪಡುತ್ತಿರುವ ವರದಾ ನದಿಯ ತೀರ ಪ್ರದೇಶಗಳಿಗೆ ಹೋಗಿರಿ. ಅಲ್ಲಿಂದ ಮುಂದೆ ಮೇಖಲ ಮತ್ತು ಉತ್ಕಲ ನದಿಗಳನ್ನು ದಾಟಿ ದಶಾರ್ಣ ನಗರಕ್ಕೆ ಹೋಗಿರಿ. ಅನಂತರ ಅಶ್ವವಂತಿ, ಅವಂತಿ, ವಿದರ್ಭ, ಋಷಿಕ, ರಮ್ಯವಾದ ಮಾಹಿಷಕ, ವಂಗ, ಕಲಿಂಗ, ಕೌಶಿಕ ದೇಶಗಳಲ್ಲಿ ಸಂಚರಿಸಿ ಎಲ್ಲೆಡೆಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿರಿ. ಮುಂದೆ ಪರ್ವತ, ನದಿ, ಗುಹೆಗಳಿಂದ ಯುಕ್ತವಾದ ದಂಡಕಾರಣ್ಯವನ್ನು ಪ್ರವೇಶಿಸಿರಿ. ಅಲ್ಲಿಂದ ಮುಂದಕ್ಕೆ ಆಂಧ್ರ, ಪುಂಡ್ರ, ಚೋಲ, ಪಾಂಡ್ಯ, ಕೇರಳ ದೇಶಗಳಲ್ಲಿಯೂ ಗೋದಾವರಿ ನದಿಯ ತೀರ ಪ್ರದೇಶಗಳಲ್ಲಿಯೂ ಸಂಚರಿಸಿ ಸೀತಾದೇವಿಯನ್ನು ಹುಡುಕಿರಿ. ಮುಂದೆ ಗೈರಿಕಾದಿ ಧಾತುಗಳಿಂದ ಸಮಲಂಕೃತವಾಗಿರುವ ವಿಚಿತ್ರವಾದ ಶಿಖರಗಳನ್ನು ಹೊಂದಿರುವ ಕಾಂತಿಯುಕ್ತವಾಗಿರುವ ಚಿತ್ರಿತವಾದ ಪುಷ್ಪಗಳುಳ್ಳ ಅರಣ್ಯದಿಂದ ಶೋಭಿಸ್ ಪರಿಶೋಭಿಸುತ್ತಿರುವ ಅಯೋಮುಖವೆಂಬ ಪರ್ವತಕ್ಕೆ ಹೋಗಿ ಅಲ್ಲಿಯೂ ಸೀತಾದೇವಿಯನ್ನು ಹುಡುಕಿರಿ. ಮುಂದೆ ಗಂಧದ ಮರಗಳ ಅರಣ್ಯಗಳಿಂದ ಶೋಭಾಯಮಾನವಾಗಿ ಕಾಣುವ ಮಲಯ ಪರ್ವತದಲ್ಲಿಯೂ ಸೀತಾದೇವಿಯನ್ನು ಹುಡುಕಿರಿ.
ಹಾಗೆಯೇ ಮುಂದೆ ಪ್ರಯಾಣ ಮಾಡಿದರೆ ನೀವು ಪ್ರಸನ್ನವಾದ ಮತ್ತು ಮಂಗಳಕರವಾದ ನೀರಿನಿಂದ ಕೂಡಿರುವ ಅಪ್ಸರೆಯರ ಸಮೂಹಗಳಿಂದ ಸಂಸೇವಿಸಲ್ಪಡುತ್ತಿರುವ ದಿವ್ಯವಾದ ಕಾವೇರಿ ನದಿಯನ್ನು ಕಾಣುವಿರಿ. ಆ ನದಿಯ ತೀರ ಪ್ರದೇಶಗಳಲ್ಲಿಯೂ ನೀವು ಸೀತಾದೇವಿಯನ್ನು ಹುಡುಕಿರಿ. ಮಲಯ ಪರ್ವತದ ಅಗ್ರಭಾಗದಲ್ಲಿ ಮಹಾಕಾಂತಿಯಿಂದ ಕೂಡಿರುವ ಸೂರ್ಯ ಸದೃಶರಾದ ಅಗಸ್ತ್ಯರು ಕುಳಿತಿದ್ದಾರೆ. ಅವರನ್ನು ಸಂದರ್ಶಿಸಿರಿ. ಪ್ರಸನ್ನಾತ್ಮರಾದ ಮಹಾತ್ಮರಾದ ಅಗಸ್ತ್ಯರಿಂದ ಅನುಜ್ಞೆಯನ್ನು ಪಡೆದು ಮುಂದೆ ಪ್ರಯಾಣ ಮಾಡಿರಿ. ಮೊಸಳೆಗಳಿಂದ ವ್ಯಾಪ್ತವಾಗಿರುವ ಮಹಾನದಿಯಾದ ತಾಮ್ರಪರ್ಣಿಯನ್ನು ದಾಟಿರಿ. ಚಿತ್ರ ವಿಚಿತ್ರವಾದ ಗಂಧದ ಮರಗಳಿಂದ ಮುಚ್ಚಲ್ಪಟ್ಟು ದ್ವೀಪದಲ್ಲಿ ಹರಿಯುವ ಆ ಸುಂದರವಾದ ಮಹಾನದಿಯು ಸುಂದರವಾದ ಸೀರೆಯನ್ನುಟ್ಟ ಯುವತಿಯೊಬ್ಬಳು ಕಾಂತನನ್ನು ಸೇರುವಂತೆ ಸಮುದ್ರವನ್ನು ಸೇರುತ್ತದೆ. ಅಲ್ಲಿಂದ ಮುಂದೆ ನೀವು ಪಾಂಡ್ಯ ದೇಶಕ್ಕೆ ಹೋಗಿರಿ. ಅಲ್ಲಿ ನೀವು ಮುತ್ತುಗಳಿಂದಲೂ ಮಣಿಗಳಿಂದಲೂ ಸಮಲಂಕೃತವಾಗಿರುವ ಪಾಂಡ್ಯ ರಾಜರ ನಗರದ ಹೊರಭಾಗದಲ್ಲಿರುವ ದಿವ್ಯವಾದ ಸುವರ್ಣಮಯವಾದ ಪ್ರಕಾಶಮಾನವಾದ ಪುರದ್ವಾರವನ್ನು ಕಾಣುವಿರಿ. ಅಲ್ಲಿಂದ ಮುಂದೆ ನೀವು ದಕ್ಷಿಣ ಸಮುದ್ರದ ತೀರ ಪ್ರದೇಶಕ್ಕೂ ಹೋಗಿರಿ. ಸಮುದ್ರವನ್ನು ದಾಟಿ ಮುಂದೆ ಹೋಗುವುದರಲ್ಲಿ ನಿಮ್ಮಲ್ಲಿರುವ ಶಕ್ತಿ ಸಾಮರ್ಥ್ಯಗಳನ್ನು ನಿಶ್ಚಯಿಸಿಕೊಳ್ಳಿರಿ. ವಿಚಿತ್ರವಾದ ಅನೇಕ ಪ್ರಸ್ಥಭೂಮಿಗಳಿಂದ ಕೂಡಿರುವ ಕಾಂತಿಯುಕ್ತವಾದ ಮತ್ತು ಶ್ರೇಷ್ಠವಾದ ಮಹೇಂದ್ರ ಪರ್ವತವನ್ನು ಅಗಸ್ತ್ಯರು ಸಮುದ್ರದಲ್ಲಿಟ್ಟಿದ್ದಾರೆ. ನಾನಾ ವಿಧವಾದ ಶಿಖರಗಳಿಂದಲೂ ವಿಕಸಿತವಾದ ಲತೆಗಳಿಂದಲೂ ಶೋಭಾಯಮಾನವಾಗಿ ಕಾಣುವ ಸುವರ್ಣಮಯವಾದ ಆ ಮಹೇಂದ್ರ ಪರ್ವತದ ಒಂದು ಭಾಗವು ಸಮುದ್ರದಲ್ಲಿ ಮುಳುಗಿ ಹೋಗಿದೆ. ಶ್ರೇಷ್ಠರಾದ ದೇವರ್ಷಿಗಳಿಂದಲೂ ಯಕ್ಷ ಶ್ರೇಷ್ಠರಿಂದಲೂ ಅಪ್ಸರೆಯರಿಂದಲೂ ಸೇವಿಸಲ್ಪಡುತ್ತಿರುವ ಆ ಪರ್ವತವು ಅತ್ಯಂತ ಶೋಭಾಯಮಾನವಾಗಿ ಇರುವುದಲ್ಲದೆ ಸಿದ್ಧಚಾರಣರಿಂದಲೂ ವ್ಯಾಪ್ತವಾಗಿದ್ದು ಅತ್ಯಂತ ಮನೋಹರವಾಗಿ ಕಾಣುತ್ತದೆ. ಮಹೇಂದ್ರನು ಎಲ್ಲ ಪರ್ವ ದಿನಗಳಲ್ಲಿಯೂ ಆ ಪರ್ವತಕ್ಕೆ ಹೋಗುತ್ತಿರುತ್ತಾನೆ. ದಕ್ಷಿಣ ಸಮುದ್ರದ ಕಡೆಯ ದಡದಲ್ಲಿ ನೂರು ಯೋಜನಗಳಷ್ಟು ವಿಸ್ತೀರ್ಣವಿರುವ ದ್ವೀಪವಿದೆ. ಆ ದ್ವೀಪಕ್ಕೆ ಮನುಷ್ಯರು ಹೋಗಲಾರರು. ಪ್ರಕಾಶಮಾನವಾಗಿರುವ ಆ ದ್ವೀಪದ ಎಲ್ಲ ಭಾಗಗಳಲ್ಲಿಯೂ ನೀವು ಸೀತಾದೇವಿಯನ್ನು ಹುಡುಕಲೇಬೇಕು. ಆ ದ್ವೀಪವು ಇಂದ್ರನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿರುವ ದುರಾತ್ಮನಾದ ವಧಾರ್ಹನಾದ ರಾಕ್ಷಸಾಧಿಪತಿಯಾದ ರಾವಣನ ನಿವಾಸ ಸ್ಥಾನವಾಗಿದೆ. ಆ ದಕ್ಷಿಣ ಸಮುದ್ರದ ಮಧ್ಯದಲ್ಲಿಯೇ ನೆರಳಿನ ಮೂಲಕವಾಗಿಯೇ ಪ್ರಾಣಿಗಳನ್ನು ಹಿಡಿದು ಭಕ್ಷಿಸುವ ಅಂಗಾರಕ ಎಂಬ ಹೆಸರಿನ ಪ್ರಸಿದ್ಧಳಾದ ರಾಕ್ಷಸಿಯಿದ್ದಾಳೆ. ನಾನು ಹೇಳಿದ ರೀತಿಯಲ್ಲಿ ನೀವು ಸೀತೆಯು ಇಲ್ಲಿರುವಳೋ ಅಲ್ಲಿರುವಳೋ ಎಂಬ ಸಂಶಯಕ್ಕೆ ವಿಷಯವಾದ ದೇಶಗಳೆಲ್ಲವನ್ನೂ ಸಂಚರಿಸಿ ಸಂದೇಹವನ್ನು ನಿವಾರಿಸಿಕೊಂಡು ಮುಂದೆ ಹೋಗಿರಿ. ಅಲ್ಲಿ ನೀವು ಮಹಾ ತೇಜಸ್ವಿಯಾದ ಶ್ರೀರಾಮಚಂದ್ರನ ಪತ್ನಿಯನ್ನು ಪ್ರಯತ್ನಪೂರ್ವಕವಾಗಿ ಹುಡುಕಿರಿ. ಆ ದ್ವೀಪವನ್ನು ದಾಟಿದ ನಂತರ ಇರುವ ನೂರು ಯೋಜನ ವಿಸ್ತೀರ್ಣದ ಸಮುದ್ರದಲ್ಲಿ ಸಿದ್ಧಚಾರಣರಿಂದ ಸಂಸೇವಿತವಾದ ಸರ್ವ ಸಂಪದ್ ವಿಶಿಷ್ಟವಾದ ಪುಷ್ಪಿತಕ ಎಂಬ ಹೆಸರಿನ ಪರ್ವತವಿದೆ. ಚಂದ್ರ ಸೂರ್ಯರ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕಂಗೊಳಿಸುತ್ತಿರುವ ಸಮುದ್ರದ ನೀರಿನಿಂದ ಸುತ್ತುವರಿಯಲ್ಪಟ್ಟಿರುವ ಪುಷ್ಪಿತಕ ಪರ್ವತವು ತನ್ನ ಎತ್ತರವಾದ ಶಿಖರಗಳಿಂದ ಆಕಾಶವನ್ನೇ ಕೊರೆಯುತ್ತಿರುವುದೋ ಎಂಬಂತೆ ಪ್ರಕಾಶಿಸುತ್ತಿದೆ.
ಆ ಪರ್ವತದ ಸುವರ್ಣಮಯವಾದ ಒಂದು ಶಿಖರವನ್ನು ಸೂರ್ಯನು ಸೇವಿಸುತ್ತಾನೆ. ಅದೇ ಪರ್ವತದ ರಜತಮಯವಾದ ಮತ್ತೊಂದು ಶಿಖರವನ್ನು ಚಂದ್ರನು ಸಂಸೇವಿಸುತ್ತಾನೆ. ಸೂರ್ಯನು ಆಶ್ರಯಿಸಿರುವ ಸುವರ್ಣ ಶೃಂಗವನ್ನಾಗಲಿ, ಚಂದ್ರನು ಆಶ್ರಯಿಸಿರುವ ರಜತ ಶೃಂಗವನ್ನಾಗಲಿ ಕೃತಜ್ಞರು, ಕ್ರೂರಿಗಳು, ನಾಸ್ತಿಕರು ನೋಡಲಾರರು. ವಾನರ ನಾಯಕರೇ, ಆ ಪರ್ವತಕ್ಕೆ ತಲೆಬಾಗಿ ಪ್ರಣಾಮ ಮಾಡಿ ಅನಂತರ ಸೀತಾದೇವಿಯನ್ನು ಹುಡುಕಿರಿ. ಪುಷ್ಪಿತಕ ಪರ್ವತವನ್ನು ದಾಟಿದ ನಂತರ ಅತ್ಯಂತ ದುರ್ಗಮವಾದ ಮಾರ್ಗದಲ್ಲಿ ಪ್ರಯಾಣ ಮಾಡಿದರೆ ಹದಿನಾಲ್ಕು ಯೋಜನಗಳಷ್ಟು ವಿಸ್ತಾರವಾಗಿರುವ ಸೂರ್ಯವಂತವೆಂಬ ಪರ್ವತವು ಸಿಕ್ಕುತ್ತದೆ. ಅದನ್ನು ದಾಟಿ ಮುಂದೆ ಪ್ರಯಾಣ ಮಾಡಿರಿ. ಅಲ್ಲಿ ಇಷ್ಟವಾದ ಸಕಲ ಫಲಗಳನ್ನು ನೀಡುವ, ಎಲ್ಲ ಕಾಲಗಳಲ್ಲಿಯೂ ಸುಮನೋಹರವಾಗಿ ಕಾಣುವ ದಿವ್ಯ ವೃಕ್ಷಗಳಿಂದ ಸಮಾವೃತವಾಗಿರುವ ವೈದ್ಯುತವೆಂಬ ಹೆಸರಿನ ಪರ್ವತವಿದೆ. ಅಲ್ಲಿ ಸ್ವಲ್ಪ ಕಾಲ ತಂಗಿದ್ದು ಅಲ್ಲಿ ಸಿಕ್ಕುವ ಶ್ರೇಷ್ಠವಾದ ಹಣ್ಣುಗಳನ್ನು, ಗೆಡ್ಡೆ ಗೆಣಸುಗಳನ್ನು ತಿಂದು ಪ್ರಧಾನವಾದ ಮಧುರ ರಸಗಳನ್ನು ಕುಡಿದು ಮುಂದೆ ಪ್ರಯಾಣ ಮಾಡಿರಿ. ಸ್ವಲ್ಪ ದೂರ ಪ್ರಯಾಣ ಮಾಡಿದ ನಂತರ ಕಣ್ಮನಗಳನ್ನು ತನ್ನ ಸೊಬಗಿನಿಂದಲೇ ತಣಿಸುವ ಕುಂಜರವೆಂಬ ಹೆಸರಿನ ಪರ್ವತವು ಸಿಕ್ಕುತ್ತದೆ. ಅಲ್ಲಿಯೇ ದೇವಶಿಲ್ಪಿಯಾದ ವಿಶ್ವಕರ್ಮನು ನಿರ್ಮಿಸಿರುವ ಅಗಸ್ತ್ಯರ ಸುಂದರವಾದ ಭವನವಿದೆ. ನಾನಾ ರತ್ನಗಳಿಂದ ವಿಭೂಷಿತವಾಗಿರುವ ಸುವರ್ಣಮಯವಾದ ಮತ್ತು ದಿವ್ಯವಾದ ಅಗಸ್ತ್ಯ ಭವನವು ಒಂದು ಯೋಜನದಷ್ಟು ವಿಸ್ತಾರವಾಗಿಯೂ ಹತ್ತು ಯೋಜನಗಳಷ್ಟು ಎತ್ತರವಾಗಿಯೂ ಇದೆ. ಅಲ್ಲಿಯೇ ಸರ್ಪಗಳು ವಾಸ ಮಾಡುವ ಭೋಗವತಿ ಎಂಬ ಹೆಸರಿನ ಪಟ್ಟಣವಿದೆ. ಆ ಪಟ್ಟಣವು ಪಟ್ಟಣದ ಬೀದಿಗಳು ಬಹಳ ವಿಶಾಲವಾಗಿವೆ. ಅದು ಎಲ್ಲ ಕಡೆಗಳಿಂದಲೂ ರಕ್ಷಿಸಲ್ಪಡುತ್ತಿದ್ದು ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾಗಿದೆ. ತೀಕ್ಷ್ಣವಾದ ಕೋರೆ ಹಲ್ಲುಗಳನ್ನು ಹೊಂದಿರುವ ಘೋರವಾದ ಸರ್ಪಗಳು ಆ ಪಟ್ಟಣವನ್ನು ರಕ್ಷಿಸುತ್ತಿವೆ. ಮಹಾಪ್ರಾಜ್ಞನಾದ ಸರ್ಪಗಳಿಗೆ ರಾಜನಾದ ವಾಸುಕಿಯು ಅಲ್ಲಿಯೇ ವಾಸಿಸುತ್ತಿದ್ದಾನೆ. ಅಲ್ಲಿಯೂ ನೀವು ಸೀತಾದೇವಿಯನ್ನು ಹುಡುಕಿರಿ. ಬಳಿಕ ಮುಂದೆ ಪ್ರಯಾಣ ಮಾಡಿ ಬೇರಾವುದಾದರೂ ದೇಶಗಳಿದ್ದರೆ ಅಲ್ಲಿಯೂ ಸೀತಾದೇವಿಯನ್ನು ಹುಡುಕಿರಿ. ಆ ದೇಶಗಳನ್ನು ದಾಟಿ ಮುಂದೆ ಹೋದ ನಂತರ ಎತ್ತಿನ ಆಕಾರವನ್ನು ಹೊಂದಿ ಕಾಂತಿಯುಕ್ತವಾಗಿಯೂ ರತ್ನಮಯವಾಗಿಯೂ ಇರುವ ಋಷಭವೆಂಬ ಪರ್ವತವು ಸಿಕ್ಕುತ್ತದೆ. ಆ ಪರ್ವತದಲ್ಲಿ ಗೋರೋಚನ, ಪದ್ಮ, ತಮಾಲ ಮತ್ತು ಅಗ್ನಿ ಇವುಗಳಿಗೆ ಸಮಾನವಾದ ಬಣ್ಣಗಳಿರುವ ಚಂದನವು ಸಿಕ್ಕುತ್ತದೆ. ಆ ದಿವ್ಯ ಚಂದನವನ್ನು ನೋಡಿ ಅದರಿಂದ ಆಕರ್ಷಿತರಾಗಿ ಮುಟ್ಟಲು ಹೋಗಬೇಡಿ. ರೋಹಿತರೆಂಬ ಭಯಂಕರರಾದ ಗಂಧರ್ವರು ದಿವ್ಯ ಚಂದನವಿರುವ ಆ ಅರಣ್ಯವನ್ನು ಯಾವಾಗಲೂ ರಕ್ಷಿಸುತ್ತಿರುತ್ತಾರೆ. ಸೂರ್ಯನ ಪ್ರಭೆಗೆ ಸಮಾನವಾದ ಪ್ರಭೆಯನ್ನು ಹೊಂದಿರುವ ಶೈಲೂಷ, ಗ್ರಾಮಣಿ, ಶಿಗ್ರು, ಶುಭ್ರ, ಬೊಭ್ರು ಎಂಬ ಐವರು ಗಂಧರ್ವ ನಾಯಕರು ಯಾವಾಗಲೂ ಅಲ್ಲಿಯೇ ಇರುತ್ತಾರೆ.
ದುರ್ದರ್ಶರೇ, ಪೃಥ್ವಿಯ ತುದಿಯಲ್ಲಿ ಸೂರ್ಯ ಚಂದ್ರಾಗ್ನಿಗಳ ಶರೀರ ಪ್ರಭೆಗೆ ಸಮಾನವಾದ ದಿವ್ಯ ಪ್ರಭೆಯುಳ್ಳ ಶರೀರಗಳಿಂದ ಕೂಡಿರುವ ಪುಣ್ಯಕರ್ಮಿಗಳ ನಿವಾಸ ಸ್ಥಾನವಿದೆ. ಅಲ್ಲಿಂದಾಚೆಗೆ ಸ್ವರ್ಗವನ್ನು ಜಯಿಸಿದವರು ಮಾತ್ರವೇ ವಾಸ ಮಾಡಬಲ್ಲರು. ಅಲ್ಲಿಂದ ಮುಂದಕ್ಕೆ ಸುದಾರುಣವಾದ ಪಿತೃಲೋಕವಿದೆ. ಸೀತಾನ್ವೇಷಣೆಗೆ ನೀವು ಅಲ್ಲಿಗೆ ಹೋಗಬಾರದು. ದುಃಖಕರವಾದ ಗಾಢಾಂಧಕಾರದಿಂದಲೂ ಆವೃತವಾಗಿರುವ ಆ ಪಟ್ಟಣವು ಯಮನ ರಾಜಧಾನಿಯಾಗಿದೆ. ಅಲ್ಲಿಯವರೆಗೆ ಮಾತ್ರವೇ ನೀವು ಪ್ರಯಾಣ ಮಾಡಲು ಮತ್ತು ಸೀತೆಯನ್ನು ಹುಡುಕಲು ಸಾಧ್ಯವಾಗುತ್ತದೆ. ಅಲ್ಲಿಂದ ಮುಂದಕ್ಕೆ ಗಮನಶೀಲ ಪ್ರಾಣಿಗಳು ಹೋಗುವ ಮಾರ್ಗವಿರುವುದಿಲ್ಲ. ನಾನು ಹೇಳಿರುವ ಈ ಎಲ್ಲ ಪ್ರದೇಶಗಳಿಗೂ ಹೋಗಿ ಕಣ್ಣಲ್ಲಿ ಕಣ್ಣಿಟ್ಟು ಸೀತಾದೇವಿಯನ್ನು ಹುಡುಕಿರಿ. ಮತ್ತಾವುದಾದರೂ ದೇಶವಿರುವುದು ಕಂಡುಬಂದರೆ ಅಲ್ಲಿಗೂ ಹೋಗಿರಿ. ಸೀತೆಯು ಎಲ್ಲಿರುವಳೆಂಬುದನ್ನು ತಿಳಿದು ಒಡನೆಯೇ ಹಿಂದಿರುಗಿರಿ. ಯಸ್ತು ಮಾಸ ನಿವೃತ್ತೋಗ್ರೆ ದೃಷ್ಟ ದೃಷ್ಟ ಸೀತೇತಿ ವಕ್ಷ್ಯತಿ ಮತ್ ಮಾತುಲ್ಯ ಮತ್ತುಲ್ಯ ವಿಭವೋ ಭೋಗೈಹಿ ಸುಖಂ ನವ ಸುಖಂ ಸ ವಿಹರಿಷ್ಯತಿ. ಒಂದು ಮಾಸದ ಅವಧಿಯಲ್ಲಿ ಯಾವನು ನನ್ನ ಬಳಿಗೆ ಬಂದು ಸೀತಾ ದೃಷ್ಟ ಸೀತೆಯನ್ನು ಕಂಡೆನು ಎಂದು ಹೇಳುವನು, ಅವನು ನನ್ನ ಭೋಗಕ್ಕೆ ಸಮಾನವಾದ ಭೋಗಗಳನ್ನು ಅನುಭವಿಸುತ್ತಾ ಸುಖವಾಗಿ ವಿಹರಿಸುತ್ತಾನೆ. ತತಃ ಪ್ರಿಯಕರೋ ನಾಸ್ತಿ ಮಮ ಪ್ರಾಣಾದ್ವಿಶೇಷತಃ ಕೃತಾಪರಾಧೋ ಬಹುಶೋ ಮಮ ಬಂಧುರ್ಭವಿಷ್ಯತಿ. ಅವನಿಗಿಂತಲೂ ಹೆಚ್ಚು ಪ್ರಿಯತಮನು ನನಗೆ ಬೇರೆ ಯಾರೂ ಇರುವುದಿಲ್ಲ. ನನ್ನ ಪ್ರಾಣಗಳಿಗಿಂತಲೂ ವಿಶೇಷವಾಗಿ ಅವನೇ ನನಗೆ ಪ್ರಿಯನಾಗುತ್ತಾನೆ. ಹಲವಾರು ಅಪರಾಧಗಳನ್ನೇ ಮಾಡಿದ್ದರೂ ಅವನು ನನಗೆ ಬಂಧುವಾಗುತ್ತಾನೆ. ವಾನರ ಶ್ರೇಷ್ಠರೇ, ನೀವೆಲ್ಲರೂ ಅತಿ ಬಲಿಷ್ಠರು, ಅಮಿತ ಪರಾಕ್ರಮಿಗಳು ಆಗಿರುವಿರಿ. ವಿಪುಲವಾದ ಗುಣಗಳುಳ್ಳ ಸತ್ಕುಲಗಳಲ್ಲಿ ಜನ್ಮ ತಾಳಿರುವಿರಿ. ಜನಕರಾಜನ ಮಗಳಾದ ಸೀತಾದೇವಿಯನ್ನು ಯಾವ ರೀತಿಯಲ್ಲಿ ನಾವು ಪಡೆಯಬಹುದೋ ಅದಕ್ಕೆ ಅನುಗುಣವಾಗಿ ನೀವು ಪುರುಷ ಪ್ರಯತ್ನವನ್ನು ಪ್ರಾರಂಭಿಸಿರಿ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಲವತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.